ಹಾಗೆ ಗೊತ್ತಿರ್ಬೋದು, ಮನೆಯಲ್ಲಿ ದೇವರ ಕೋಣೆಯಲ್ಲಿ ಎಲ್ಲಾ ದೇವರನ್ನು ಇಟ್ಟಿರ್ತೇವೆ. ನಾಗದೇವರು ಕೆಲವರು ಮನೆಯಲ್ಲಿ ಮಾತ್ರ, ಅದೇ ವಿಶೇಷವಾಗಿ ಅದರದ್ದೇ ಆದ ರೂಲ್ಸ್ ರೆಗ್ಯುಲೇಷನ್, ನೀತಿ ನಿಯಮಗಳಲ್ಲಿ ಇರುವಂಥದ್ದು. ಸೊ ಹಾಗಾಗಿ ಇಲ್ಲಿ ದೇವಸ್ಥಾನ ಅರ್ಚಕರು ಬಂದು ಪೂಜೆ ಮಾಡ್ತಾರೆ. ಅಪರೂಪದಲ್ಲಿ ಅಪರೂಪ ಪೂಜೆ ಇರ್ತದೆ, ಬಟ್ ಮಾಡುವಾಗ ಒಳ್ಳೆ ರೀತಿಯಲ್ಲಿ ಪೂಜೆ ಆಗ್ತದೆ ಆಯ್ತಾ. ನಾಗಶಿಲೆಗಳು ಪ್ರತಿಷ್ಠಾಪನೆ, ಒಂದು ತಲೆನಾಗ, ಎರಡು ತಲೆನಾಗ, ಮೂರು ತಲೆನಾಗ ಮತ್ತೆ ಒಂದು ತಲೆನಾಗ. ಮೇಲ್ಗಡೆ ನೋಡುದಾದ್ರೆ ಕಂಪ್ಲೀಟ್ ನಮ್ಮ ನಾಗದೇವರುಗಳೆಲ್ಲ ಬಾವಲಿಗಳು ಆಯ್ತಾ. ನೋಡಿ ಕಂಪ್ಲೀಟ್ ದೇವರ ಬಾವಲಿ, ಏನು ನಾವು ಬಾವಲಿ ಬ್ಯಾಟ್ಸ್ ಅಂತ ಕರೀತಲ್ಲ, ನೀವು ಮನೆ ಸೈಡಲ್ಲೆಲ್ಲ ಒಂದೊಂದು ತಿರುಗಾಡೋದು ನೋಡಿರ್ಬೋದು, ಇಷ್ಟು ಒಟ್ಟಿಗೆ ನೋಡಿ. ಇದು ಆಕ್ಚುಲಿ ಏನೂ ಇಲ್ಲ, ಇದು 1% ಸಹ ಇಲ್ಲ. ಇದರದ್ದು ಒಂದು ಸೀಸನ್ ಅಂತ ಬರ್ತದೆ, ಅಂದ್ರೆ ಎಲ್ಲ ಪ್ರಾಣಿಗಳಿಗೆ ಅದರದ್ದು ಒಂದು ಟೈಮ್ ಅಂತ ಬರ್ತದಲ್ವಾ, ಆ ಟೈಮಲ್ಲಿ ಸಹ ಇದು ದೇವರದ್ದು ಬಾವಲಿಗಳು ವಿಶೇಷವಾಗಿ ಲಕ್ಷಗಟ್ಟಲೆ ಆಗ್ತದೆ ಆಯ್ತಾ. ಮೇ ಎಂಡಿಗೆ ಅದರದ್ದು ಪ್ರೆಗ್ನೆನ್ಸಿ ಟೈಮ್ ಬರ್ತದೆ, ಆ ಟೈಮಲ್ಲಿ ಲಕ್ಷಗಟ್ಟಲೆ ಬಾವಲಿಗಳಾಗ್ತದೆ ಆಯ್ತಾ. ಲಕ್ಷಗಟ್ಟಲೆ ಅಂದ್ರೆ ಇದನ್ನು ನೋಡ್ಲಿಕ್ಕಂತ ಎಷ್ಟೋ ಜನ ಬರ್ತಾರೆ ಆ ಟೈಮಲ್ಲಿ. ಇದುವರೆಗೆ ಎಷ್ಟೋ ಲಕ್ಷಗಟ್ಟಲೆ ಜನ ಬಂದು ಹೋಗಿದ್ದಾರೆ, ಒಬ್ಬರಿಗೆ ಸ್ಕ್ರಾಚ್ ತನಕ ಮಾಡಲಿಲ್ಲ, ಒಬ್ಬರಿಗೆ ತಾಗಿಸಿ ಸಹ ಹೋಗ್ಲಿಲ್ಲ. ಸೊ ಹಾಗೆ ಆಯ್ತಾ ದೇವರ ಬಾವಲಿ ಅಂತ ಕರೆಯುವುದು. ಸಂಜೆ 7 ಗಂಟೆ ಟೈಮಲ್ಲೆಲ್ಲ ಹೊರಗಡೆ ಹೋಗ್ತದೆ. ಇದೆಲ್ಲ ಹೆಚ್ಚು ಕಡಿಮೆ ಫೀಮೇಲ್ ಆಯ್ತಾ, ಹೆಣ್ಣು ಬಾವಲಿಗಳು. ಅದ್ರದ್ದು ಬೇರೆ ಟೈಮಲ್ಲಿ ಅದರದ್ದು ದೊಡ್ಡದು ಬರ್ತದೆ ಆಯ್ತಾ. ಒಂದು ಹೆಚ್ಚು ಕಡಿಮೆ 15 ಸೆಂಟಿಮೀಟರ್ ಉದ್ದ ಇರ್ತದೆ, ಒಂದು 300ರಿಂದ 300 ಗ್ರಾಮ್ ಹಾಗೆ ತೂಗ್ತದೆ ಆಯ್ತಾ. ಸೊ ಹಾಗೆ ಇದು ದೇವರ ಬಾವಲಿ ಅಂತ ಕರೆಯುವಂಥದ್ದು. ಸಂಜೆ 7 ಗಂಟೆ ಟೈಮಲ್ಲೆಲ್ಲ ಹೊರಗಡೆ ಹೋಗ್ತದೆ. ಮತ್ತೆ ನಿಮ್ಮ ಗಾಡಿ ನಿಲ್ಸಿದ್ದೀರಲ್ವಾ, ಹೆಚ್ಚು ಕಡಿಮೆ ಎಲ್ಲಿ ತನಕ ಬಂದಿರುವಂಥದ್ದು, ಎಕ್ಸಾಕ್ಟ್ಲಿ ನಿಮ್ಮ ಗಾಡಿ ನನ್ನ ತಲೆ ಮೇಲೆ ಇದೆ ಅಂತಲ್ಲ, ಲಗ್ಭಗ್ ಅಂದ್ರೆ ಹೆಚ್ಚು ಕಡಿಮೆ ಅಲ್ಲಿ ತನಕ ಬಂದಿರುವಂಥದ್ದು ಆಯ್ತಾ. ಇದು ಗುಹೆ ಕೊನೆ, ಒಂದೇ ಕಲ್ಲಿಂದ ಆಗಿರುವಂಥದ್ದು ನೋಡಿ. ಇಲ್ಲಿ ಸಹ ಒಂದು ಕಟ್ಟಿಲ್ಲ, ಹಾಗಾಗಿ ಈ ಗುಹೆ ಇಷ್ಟು ಗಟ್ಟಿಯಾಗಿ ನಿಂತ್ಕೊಂಡಿದೆ. ಒಂದು BHK ಮನೆ ಕಟ್ಬೋದು ಇಲ್ಲಿ, ಡಬಲ್ BHK ಮನೆ ಕಟ್ಬೋದು ನೋಡಿ, ಅಷ್ಟು ಜಾಗ ಉಂಟು ನೋಡಿ ಹಾಗೆ ಆಯ್ತಾ. ಓಕೆ, ಇದು ಗುಹೆ ಕೊನೆ ಅಂತ ಕರೆಯುವಂಥದ್ದು ಆಯ್ತಾ. ಇಲ್ಲಿ ಒಂದು ದಾರಿ ಕಾಣಿಸ್ತಿದೆಯಾ? ಇಲ್ಲಿ ಒಂದು ಓಣಿ ಓಣಿ ಅಂತ ಕರೀತೀರಲ್ಲ, ಓಕೆ, ಈ ದಾರಿ ಕಾಣಿಸ್ತಿದೆಯಲ್ಲ, ಈ ದಾರಿ ಹೀಗೆ ಕಂಟಿನ್ಯೂ ಆಗಿ ಒಂದು ಸುರಂಗ ಮಾರ್ಗದ ಮೂಲಕ ಕಾಶಿಗೆ ಹೋಗ್ತದೆ ಅಂತ ಹೇಳ್ತಾರೆ ಆಯ್ತಾ. ಗೈಡ್ ಆಗಿ, ಅರ್ಚಕರ ಫ್ಯಾಮಿಲಿ ಆಗಿ ಹೇಳುವಂತ ಕರ್ತವ್ಯ ನಾನು ಮಾಡ್ತೇನೆ. ಟೂರಿಸ್ಟ್ ಆಗಿ, ಭಕ್ತಾದಿಗಳಾಗಿ ನಂಬುವಂತ ನಿಮ್ಗೆ ಬಿಟ್ಟಿರುವಂಥದ್ದು. ಯಾವುದೇ ರೀತಿಯಾದ ಸರಿಯಾದ ಪ್ರೂಫ್ ಪುರಾವೆ ನನ್ನ ಹತ್ರ ಕೇಳ್ಬೇಡಿ, ನಾನು ಕೊಡ್ಲಿಕ್ಕೆ ಆಗುದಿಲ್ಲ ಹೇಳ್ತಾರೆ ಆಯ್ತಾ. ಆರಾಮ್ಸೆ ಅಂದ್ರೆ ದೇವರ ಶಕ್ತಿಯಿಂದ ಹೋಗ್ತದೆ ಅಂತ ಒಂದು ನಂಬಿಕೆ ಆಯ್ತಾ. ಸೊ ಯಾರು ಸಹ ಹೋಗಿದ್ದಿಲ್ಲ, ಒಂದು ನಂಬಿಕೆಯಾಗಿ ಒಂದು ಹೇಳುವಂಥದ್ದು ಆಯ್ತಾ. ಓಕೆ, ಒಂದ್ ಸೆಕೆಂಡ್, ಟಾರ್ಚ್ ಎಲ್ಲ ಬಂದ್ ಮಾಡ್ತೀರಾ? ಮೊಬೈಲ್ ಫ್ಲಾಶ್ ಲೈಟ್ ಎಲ್ಲ ಬಂದ್ ಮಾಡ್ತೀರಾ? ಸ್ಕ್ರೀನ್ ಆಫ್ ಮಾಡಿ ಮಕ್ಕಳೇ, ಸ್ಕ್ರೀನ್ ಆಫ್ ಮಾಡಿ, ಸ್ಕ್ರೀನ್ ಆಫ್ ಮಾಡಿ, ಸೈಡ್ ಲಾಕ್.
ಲಾಕ್ ಹಾಕಲ್ಲ, ಸ್ವಿಚ್ ಆಫ್ ಮಾಡ್ಬೋದು.
ಓಕೆ ನೋಡಿ, ಎಲ್ಲ ಕುಂದಾಪುರ ಬೈಂದೂರು ಉಡುಪಿಯವರೆಲ್ಲ. ಹಾ, ಈಗ ನೋಡಿ, ಬರುವಾಗ ಬೇರೆ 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 ಜಾಗದಿಂದ ಬಂದ್ರಿ, ಈಗ ಒಂದೇ ಟೀಮ್ ಆದ್ರಿ, ಎಲ್ಲ ಒಂದ್ ಒಟ್ಟಿಗೆ ನಗಾಡ್ತಿದ್ದು ನನ್ನ ಜೋಕಿಗೆ, ಬೋಲ್ ಜೋಕ್ ಅಂತ ಹೇಳ್ತಾರಲ್ಲ ಹಾಗೆ. ಈಗ ನೋಡಿ, ಒಂದೀಗ ಟೀಮ್ ಆಗಿದ್ದೀರಾ, ಒಂದು ಫ್ಯಾಮಿಲಿ ಆಗಿದ್ದೀರಾ. ನಿಮ್ಮ ಟೀಮ್ ವತಿಯಿಂದ ನೀವು ಫ್ಯಾಮಿಲಿ ಅಂತ ಬಂದಿದ್ದೀರಾ, ಹೌದಾ? ಈ ಕ್ಷಣಕ್ಕೆ ನೋಡಿ, ನಿಮ್ಮ ಮಧ್ಯೆ ಒಂದು ರಕ್ತ ಸಂಬಂಧ ಅಂತ ಇರುವಂತ ನಿಮ್ಮ ಮಕ್ಕಳಾಗಿರ್ಬೋದು ಅಥವಾ ನಿಮ್ಮವರಾಗಿರ್ಬೋದು, ಅಣ್ಣ ತಂಗಿ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು, ಆ ಒಂದು ಸಂಬಂಧ ಇಟ್ಕೊಂಡು ಈ ಗುಹೆಗೆ ಈಗ ಬಂದಿದ್ದೀರಾ. ಈ ಕ್ಷಣಕ್ಕೆ ನೋಡಿ, ನೀವು ಯಾರ ಪಕ್ಕ ನಿಂತ್ಕೊಂಡಿದ್ದೀರಾ ಅನ್ನುವಂಥದ್ದು ಕನ್ಫ್ಯೂಸ್ ಆಗುವಂತ ಕತ್ತಲೆ.
ನಿಮ್ಮದೀಗ ಉಂಟಲ್ಲ, ಈಗ ಕಣ್ಣುಂಟಲ್ಲ, ಕಣ್ಣು ನಾವು ಬೆಕ್ಕಿದ ಕಣ್ಣು ದೋಳ್ ಬೆಕ್ಕ ದೋಳ್ ಕಣ್ಣು ಅಂತೀವಲ್ಲ, ಹಾಗಾಗಿದೆ ಈಗ. ಬೆಳಕು ಹುಡುಕ್ತಾ ಇತ್ತದೀಗ ನಿಮ್ಮ ಕಣ್ಣೀಗ ಬೆಳಕು ಹುಡುಕಿತ್ತಾ ಈಗ ದೊಡ್ಡದಾಯ್ತು ಈಗ ಕಣ್ಣು. ಆದ್ರೆ ನೋಡಿ ಅದಕ್ಕೆ ಕಷ್ಟ ಆಗ್ತಿದೆ, ಅಷ್ಟು ಕತ್ತಲೆ ಇರುವಂಥದ್ದು ನೋಡಿ. ಇದು ಕಣ್ಣು ಕಾಣ್ತಿರೋ ಜೀವನ ಹೇಗಿದೆ ಅಂತ ನೋಡಿ, ಎಷ್ಟು ಕಷ್ಟ ಇದೆ ಅಂತ. ಕಣ್ಣಿಲ್ಲ ಅಂದ್ರೆ ಸಂಬಂಧದ ಬೆಲೆ ಸಹ ಗೊತ್ತಾಗುದಿಲ್ಲ ನೋಡಿ. ಅಮ್ಮ ಮಗನ ಸಂಬಂಧ ಆಗಿರ್ಲಿ, ಅಪ್ಪ ಮಗನ ಸಂಬಂಧ ಆಗಿರ್ಲಿ, ಯಾವ ಸಂಬಂಧ ಹೇಗೆ ಅಂತ ಗೊತ್ತಾಗೋದಿಲ್ಲ ನೋಡಿ. ಈಗಿನ ಕಾಲದಲ್ಲಿ ಹೇಗಪ್ಪ ಅಂದ್ರೆ, ನಿಮ್ಮ ಸಂಬಂಧಿಕರು ಬೇಕಾದ ಟೈಮಲ್ಲಿ ದುಡ್ಡು ಕೊಡ್ಲಿಲ್ವಾ, ಆಯ್ತು ಅವರಿಗೆ ಬಾಯಿ ಬಂದದೆಲ್ಲ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ಸಂಬಂಧ ಹಾಗೆ ಅಮ್ಮ, ದುಡ್ಡು ಕೊಡಿ ಸಂಬಂಧ ಉಳಿಸ್ಕೊಳ್ಳಿ, ಇಲ್ದಿದ್ರೆ ಸಂಬಂಧ ಬಿಡಿ, ಆ ಥರ ಜನ ಈಗ. ಹೌದಾ? ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ನಾ ಹೇಳ್ತೀನಲ್ಲ, ನಿಮಗೆ ಒಂದು ಅನುಭವ ಆಗಿರ್ಬೋದು. ಅದಕ್ಕೋಸ್ಕರ ದುಡ್ಡು ಮಾಡಿ ಅದೇ ರೀತಿಯಲ್ಲಿ ನಾಲ್ಕು ಜನರಿಗೆ ಹೆಲ್ಪ್ ಮಾಡುವಂಥ ಒಂದು ಒಳ್ಳೆ ಮನೋಭಾವನೆ ಇಟ್ಕೊಂಡಿರಿ ಅಂತ ಹೇಳುವಂಥದ್ದು. ಏಕೆಂದರೆ ನಾವು ಯಾವ್ದಾವ್ದೋ ಧರ್ಮದಿಂದ ಬಂದವರಲ್ಲ, ನಾವು ಹಿಂದೂ ಧರ್ಮದಿಂದ ಬಂದವರು. ಏಕೆಂದರೆ ಒಂದು ಕಾಲದಲ್ಲಿ ಅತಿಥಿ ದೇವೋಭವ ಅಂತ ಒಂದು ಪದನ ಇಡೀ ವಿಶ್ವಕ್ಕೆ ತೋರಿಸಿಕೊಟ್ಟ ಧರ್ಮ ನಮ್ಮದು. ಒಂದು ಕಾಲದಲ್ಲಿ ಒಬ್ಬ ಭಿಕ್ಷುಕ ನಮ್ಮ ಮನೆ ಹತ್ರ ಬೇಡಿ ಬಂದಿದ್ದರೆ ಊಟ ಹಾಕಿ ಸತ್ಕಾರ ಮಾಡಿಸಿ ಕಳಿಸಿದ ಧರ್ಮ ನಮ್ಮದು, ಕುಟುಂಬ ನಮ್ಮದು. ಈಗ ನಾವು 1 ರೂಪಾಯಿ ಕೊಡಲಿಕ್ಕೆ ಹಿಂದೆ ಮುಂದೆ ನೋಡ್ತೀವಿ, ಹೌದಾ ಅಲ್ವಾ? ಆ ಮನಸ್ಸಲ್ಲಿ ಆ ಒಂದು ಕೊಡುವಂಥ ಒಂದು ಭಾವನೆ, ಆ ಕೊಡುವಂಥ ಒಂದು ಛಲ ಇದೆ. ಬಟ್ ಯಾವುದೋ ಒಂದು ಕೆಲವೊಂದು ಕಷ್ಟಗಳಿಂದ ನಿಮಗೆ ದುಡ್ಡಿದ ಅಭಾವ, ಹೌದಾ? ಸೊ ಆ ರೀತಿ ಇದೆ ಅಂತ ಹೇಳುವಂಥದ್ದು. ಏನೇ ಆಗಲಿ ಲೈಫ್ ಜೀವನ ಅಂದ ಮೇಲೆ ಈ ಥರದ ಸಣ್ಣ ಪುಟ್ಟ ಕಷ್ಟ ಅನ್ನುವಂಥದ್ದು ಬಂದೇ ಬರ್ತದೆ. ಅದನ್ನು ಹೋಗಲಾಡಿಸಿಕೊಂಡು ಮುಂದೆ ನಿಲ್ಲುವನೇ ವಿಷಯ ನಿಜವಾದ ಹಿಂದೂ ಅಂತ ಹೇಳುವಂಥದ್ದು. ಅದಕ್ಕೋಸ್ಕರ ಕೈಯಲ್ಲಿ ಆದಷ್ಟು ನಾಲ್ಕು ಜನರಿಗೆ ಸಹಾಯ ಮಾಡಿ ಒಳ್ಳೆಯ ರೀತಿಯಲ್ಲಿ ಬದುಕಿ ಅಂತ ಹೇಳುವಂಥದ್ದು. ನಾಲ್ಕು ಜನರ ಪ್ರೀತಿ ಸಂಪಾದನೆ ಮಾಡಿ ಅಂತ ಹೇಳುವಂಥದ್ದು. ನೋಡಿ, ಪ್ರೀತಿ ಅಂತ ಬಂದ್ರು ಕೂಡ ಅಮ್ಮ, ಒಂದು ಗಂಡು ಮತ್ತು ಹೆಣ್ಣಿನ ಮಧ್ಯೆ ಇರುವಂಥ ಸಂಬಂಧ ಅಲ್ಲ. ನೀವು ನಿಮ್ಮ ಮನೇಲಿ ನಾಯಿ ಬೇಕು ಅಂತ ಸಾಕಿರ್ತೀರ, ಹೌದಾ? ಕೆಲವು ಟೈಮ್ ನಿಮ್ಮ ಮಕ್ಳಿಗೆ ಎಷ್ಟು ಪ್ರೀತಿ ಮಾಡ್ತಾರೆ ಅದಕ್ಕಿಂತ ಜಾಸ್ತಿ ಅಮ್ಮ ನಾಯಿ ಬೇಕೆನ್ನೆಲ್ಲ ಪ್ರೀತಿ ಮಾಡ್ತೀರಿ, ಹೌದಾ? ಮುದ್ದು ಮಾಡ್ತೀರಿ, ಹೌದಾ? ಸೊ ಅದೇ ರೀತಿ ಆ ಪ್ರೀತಿನ ನಾಲ್ಕು ಜನರಿಗೆ ಹಂಚಿ ಅಂತ ಹೇಳುವಂಥದ್ದು ಆಯ್ತಾ. ಎಷ್ಟೋ ಮೂಕ ಪ್ರಾಣಿಗಳು ನಮ್ಮ ಸಹಾಯಕ್ಕೋಸ್ಕರ ಕಾಯ್ತಿದ್ದೇವೆ. ಈ ಜೀವನ ಅನ್ನುವಂಥದ್ದು ಒಂದು ಹೀಗೆ ಧರ್ಮಕ್ಕೆ ಸಿಗುವಂಥದ್ದಲ್ಲ. ಯಾರಿಗಾದ್ರೂ ಒಂದು ಮೂಕ ಪ್ರಾಣಿಗಳಿಗೆ ಸಹಾಯ ಮಾಡಿ, ನಾಲ್ಕು ಜನರಿಗೆ ಸಹಾಯ ಮಾಡಿ ಅಂತ ಹೇಳುವಂಥದ್ದು. ಖುಷಿ ಆಯ್ತಾ ನೋಡಿ ಪರಿಸ್ಥಿತಿ ಹೇಗಿದೆ ಅಂದ್ರೆ, ನಿಮ್ಮವರೇ, ನಿಮ್ಮ ಫ್ಯಾಮಿಲಿಯವರೇ, ಇದಕ್ಕಿಂತ ಸಹ ಹತ್ತಿರದವರಂದ್ರೆ ನೀವು ದೇವರ ಹತ್ರನೇ ಹೋಯ್ಕೆ, ಇದಕ್ಕಿಂತ ಹತ್ತಿರದವರಂದ್ರೆ ನಿಮ್ಮ ದೇವರ ಹತ್ರನೇ ಹೋಯ್ಕೆ ನೋಡಿ.
ತುಂಬ ಖುಷಿ ಆಯ್ತು.
ಆದ್ರೂ ಈ ಕ್ಷಣಕ್ಕೆ ನೋಡಿ ಯಾವ ಸಂಬಂಧದ ಬೆಲೆ ಸಹ ಈ ಕತ್ತಲಿಗೆ ಗೊತ್ತಾಗುದಿಲ್ಲ ಅಂತ ಹೇಳುವಂಥದ್ದು. ಅದಕ್ಕೋಸ್ಕರ ಅದನ್ನು ಅರ್ಥ ಮಾಡಿಕೊಂಡು, ಈ ನಿಜತನವನ್ನು ಅರ್ಥ ಮಾಡಿಕೊಂಡು ಸತ್ತ ನಂತರ ಹಾಗೆ ಮಾತಾಡ್ತಿದ್ದೇನೆ ಅಂತ ಬೇಜಾರು ಮಾಡ್ಕೊಳ್ಬೇಡಿ, ಇದು ವಾಸ್ತವ ಆಯ್ತಾ.
ಇಲ್ಲ ಇಲ್ಲ ಇಲ್ಲ.
ಸತ್ತ ನಂತರ ಕಣ್ಣನ್ನು ಡೊನೇಟ್ ಮಾಡಿ, ಯಾಕೆಂದ್ರೆ ನೀವು ಮಾಡುವಂಥ ದಾನದಿಂದ ಒಬ್ಬ ಅಂಧನ ಬಾಳು ಬೆಳಕಾಗ್ತದೆ. ಅದಕ್ಕಿಂತ ಹೆಚ್ಚಾಗಿ ನೀವು ವಾಪಸ್ ಬದುಕ್ತೀರಾ, ಅರ್ಥ ಮಾಡ್ಕೊಳ್ಳಿ, ಆ ಕಣ್ಣಲ್ಲಿ ನೀವು ಬದುಕ್ತೀರಾ. ಓಕೆ, ಖುಷಿ ಆಯ್ತಾ ಕುಂದಾಪುರ ನಮ್ಮ ಉಡುಪಿಯವರಿಗೆ?
ಖುಷಿ ಆಯ್ತು. ಹಾ ಹಾ.
ಪಾಪ ಇಲ್ಲಿ ಹೊರಡುವ. Yes, light on ಮಾಡಿ.